ಫ್ರೆಂಡ್ಸ್, ಇವತ್ತಿನ volg ನಿಕ್ಕಿರು ಪುಂಡಿ ಪಲ್ಯ ಮಾಡೋದನ್ನು ತೋರಿಸ್ಕೊಳ್ಳೋಣ ಅಂತ ಬನ್ನಿ ಫ್ರೆಂಡ್ಸ್. ಇವತ್ತು ಪುಂಡಿ ಪಲ್ಯ ಮಾಡ್ಲಾಕುಂತೀವಿ ನೋಡಿ ಫ್ರೆಂಡ್ಸ್. ಒಲೆ ಮೇಲೆ ಬ್ಯಾಳೆ ಇಟ್ಟಿಗೇಶಿಂದ ಬ್ಯಾಳೆ ಹಾಕಿಗೇಶಿಂದು ಒಂದು ಸ್ವಲ್ಪ ಕುದಿ ಬಂದ ಮೇಲೆ ಪುಂಡಿ ಪಲ್ಯ ತೊಳೆದು ಪುಂಡಿ ಪಲ್ಯ ತೊಳೆದು ಒಲೆ ಮೇಲೆ ಇಟ್ಗೇಶಿಂದ ಪುಂಡಿ ಪಲ್ಯ ಇಡಬೇಕು. ಇಟ್ಗೇಶಿಂದು ಅದಕ್ಕೆ ಮೆಣಸಿನ್ಕಾಯಿ ಸ್ವಲ್ಪ ಕೊಯ್ಬೇಕು, ಉದ್ದುದ್ದು ಕೊಯ್ಕೋಬೇಕು. ಕೊಯ್ಕೊಂಡು ಪುಂಡಿ ಪಲ್ಯ ಇಟ್ಮೇಲೆ ಪ ಮೆಣಸಿನ್ಕಾಯಿ ಇಟ್ಟು, ಮೆಣಸಿನ್ಕಾಯಿ ಆದಮೇಲೆ ಬೆಳ್ಳುಳ್ಳಿನೂ ಸಪ್ಪೆ ಸುಲ್ದು ಬೆಳ್ಳುಳ್ಳಿನೂ ಹಾಕ್ಬೇಕು. ಬೆಳ್ಳುಳ್ಳಿ ಹಾಕಿದ್ಮೇಲೆ ಸ್ವಲ್ಪ ಕುದ್ದ ಮೇಲೆ ಅರ್ಶಿಣ, ಸ್ವಲ್ಪ ಎಣ್ಣೆ ಎಣ್ಣೆ ಹಾಕಿಗೇಶಿಂದು ಸ್ವಲ್ಪ ಮುಚ್ಚಬೇಕು. ಮುಚ್ಚಿ ಕುದ್ದು ಕುದ್ದ ಮೇಲೆ ಜೀರಿಗೆ ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡ್ಗೇಶಿಂದು ಜೀರಿಗೆ ಹಾಕ್ಬೇಕು. ಹಾಕಿ ಸ್ವಲ್ಪ ಇನ್ನೊಂದು ಸ್ವಲ್ಪ ಕುದಿಸ್ಬೇಕು ಫ್ರೆಂಡ್ಸ್. ಕುದಿಸಿದ ಮೇಲೆ ನೀರು ಅಷ್ಟು ಬತ್ತಿದ ಮೇಲೆ ಮಗಚ್ಬೇಕು ಫ್ರೆಂಡ್ಸ್. ಮುದ್ದೆ ತೊಗೊಂಡ್ಗೇಶಿಂದು ಮಗ್ಚಿದ್ರೆ ಪುಂಡಿ ಪಲ್ಯ ರೆಡಿ ನೋಡಿರಿ. ಇವತ್ತು ಮನೆ ತೊಳತ್ತೀರಿ ಸ್ವಲ್ಪ. ಮನೆ ತೊಳೆದ್ಮೇಲೆ ಸ್ವಲ್ಪ ಪಾರಿವಾಳಕ್ಕಿಷ್ಟು ಕಾಳು ಹಾಕಿದೆ ರೀ, ಅಕ್ಕಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಇವತ್ತಿನ volg ಇಷ್ಟೇ ಫ್ರೆಂಡ್ಸ್.